ಸಮಸ್ತ ಗಣೇಶ್ ಮೀಡಿಯಾ ನೆಟವರ್ಕ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಶೇಷವಾದ ರಾಶಿ ಭವಿಷ್ಯ ನೋಡೋಣ. ಅಕ್ಟೋಬರ್ 23, 2025ರಂದು ಮೊದಲನೇ ರಾಶಿಯಾಧಿಪತಿಯಾಗಿ ಮೇಷ ನೋಡೋಣ. ಮೇಷರಾಶಿಯವರಿಗೆ ಇಂದು ಹೊಸ ಕಾರ್ಯಾರಂಭಕ್ಕೆ ಶುಭ ಸುದ್ದಿ, ಹಳೆಯ ಸಾಲಗಳು ತೆರವಾಗುತ್ತವೆ, ಆರೋಗ್ಯ ಉತ್ತಮವಾಗಿರುತ್ತದೆ. ಇವರಿಗೆ ಶುಭ ಸಂಖ್ಯೆ ಬಂದು 3, ಬಣ್ಣ ಬಂದು ಕೆಂಪು. ಮತ್ತೊಂದು ರಾಶಿಯಾಧಿಪತಿ ವೃಷಭ. ಆರ್ಥಿಕವಾಗಿ ಲಾಭ ದಿನ, ಕುಟುಂಬದವರಿಂದ ಬೆಂಬಲ ಸಿಗುತ್ತದೆ. ಪ್ರಯಾಣ ಮಾಡೋದಿದ್ರೆ ಯಶಸ್ವಿಯಾಗ್ತದೆ. ಇವರಿಗೆ ಶುಭ ಸಂಖ್ಯೆ 6, ಬಣ್ಣ ಹಸಿರು. ಮತ್ತೊಂದು ರಾಶಿಯಾಧಿಪತಿಯಾದಂಥ ಮಿಥುನ. ಹೊಸ ಕೆಲಸ ಅಥವಾ ಹೂಡಿಕೆ ಮಾಡುವಾಗ ಎಚ್ಚರಿಕೆ ಅಗತ್ಯ. ಸ್ನೇಹಿತರಿಂದ ಸಲಹೆ ಉಪಯುಕ್ತವಾಗಿರುತ್ತದೆ. ಇವರಿಗೆ ಶುಭ ಸಂಖ್ಯೆ 5, ಶುಭ ಬಣ್ಣ ಹಳದಿ. ಮತ್ತೊಂದು ರಾಶಿಯಾಧಿಪತಿಯಿಂದ ಕಟಕ. ಮನಸ್ಸು ಹರ್ಷಭರಿತವಾಗಿರುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವಿರಿ. ಹಣದ ಪ್ರವಾಹ ಉತ್ತಮ. ಇವರಿಗೆ ಶುಭ ಸಂಖ್ಯೆ 2, ಶುಭ ಬಣ್ಣ ಬಿಳಿ. ಮತ್ತೊಂದು ರಾಶಿಯಾಧಿಪತಿ ಸಿಂಹ. ಕೆಲಸದ ಒತ್ತಡ ಕಡಿಮೆ ಆಗುತ್ತದೆ. ಪ್ರೇಮ ಸಂಬಂಧದಲ್ಲಿ ಹೊಸ ತಿರುವು. ಹಿರಿಯರಿಂದ ಪ್ರಶಂಸೆ ಸಿಗುತ್ತದೆ. ಇವರಿಗೆ ಶುಭ ಸಂಖ್ಯೆ 1, ಶುಭ ಬಣ್ಣ ಕಿತ್ತಳೆ. ಮತ್ತೊಂದು ರಾಶಿಯಾಧಿಪತಿ ಕನ್ಯಾ. ಹೊಸ ಆಸ್ತಿ ಅಥವಾ ವಾಹನ ಖರೀದಿ ಯೋಗ ದಿನ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಶುಭ ಸಂಖ್ಯೆ 7, ಶುಭ ಬಣ್ಣ ನೀಲಿ. ಮತ್ತೊಂದು ರಾಶಿಯಾಧಿಪತಿ ತುಲಾ. ಆರ್ಥಿಕ ನಿರ್ವಹಣೆಯಲ್ಲಿ ಎಚ್ಚರಿಕೆ ಅಗತ್ಯ. ಅಗತ್ಯವಾದ ವಿವಾದಗಳನ್ನು ಮೈ ಮೇಲೆ ಎಳೆದುಕೊಳ್ಳಬೇಡಿ. ಇವರಿಗೆ ಶುಭ ಸಂಖ್ಯೆ 8, ಶುಭ ಬಣ್ಣ ಹಸಿರು. ಮತ್ತೊಂದು ರಾಶಿಯಾಧಿಪತಿ ವೃಶ್ಚಿಕ. ಆರ್ಥಿಕ ವಿಚಾರಗಳಲ್ಲಿ ಸಣ್ಣ ಅಡಚಣೆ, ಭಾವನಾತ್ಮಕ ನಿಯಂತ್ರಣ ಅಗತ್ಯವಿದೆ. ಆತ್ಮವಿಶ್ವಾಸದಿಂದ ಯಶಸ್ವಿಯಾಗುತ್ತದೆ. ಇವರ ಶುಭ ಸಂಖ್ಯೆ 9, ಶುಭ ಬಣ್ಣ ಕಪ್ಪು. ಮತ್ತೊಂದು ರಾಶಿಯಾಧಿಪತಿ ಧನುಸ್ಸು. ಹೊಸ ಯೋಜನೆಗಳು ಫಲ ನೀಡುತ್ತವೆ. ಹಿರಿಯರ ಆಶೀರ್ವಾದದಿಂದ ಕಾರ್ಯ ಸಾಧನೆ. ಪ್ರಯಾಣ ಮಾಡೋದಿದ್ರೆ ಯಶಸ್ವಿಯಾಗುತ್ತದೆ. ಇವರ ಶುಭ ಸಂಖ್ಯೆ 4, ಶುಭ ಬಣ್ಣ ಹಳದಿ. ಮತ್ತೊಂದು ರಾಶಿಯಾಧಿಪತಿ ಮಕರ. ವೃತ್ತಿ ಜೀವನದಲ್ಲಿ ಪ್ರಗತಿ, ಶತ್ರುಗಳಿಂದ ಮುಕ್ತಿ, ಆರೋಗ್ಯದಲ್ಲಿ ಸುಧಾರಣೆ. ಇವರ ಶುಭ ಸಂಖ್ಯೆ ಬಂದು 8, ಶುಭ ಬಣ್ಣ ಬಂದು ಬೂದು. ಮತ್ತೊಂದು ರಾಶಿಯಾಧಿಪತಿ ಕುಂಭ. ಹಳೆಯ ಹೂಡಿಕೆಗಳಿಂದ ಲಾಭ, ಸ್ನೇಹಿತರ ಸಹಕಾರದಿಂದ ಗುರಿ ಸಾಧನೆ, ಮನೆಗೆ ಸಂತೋಷದ ಸುದ್ದಿ. ಇವರ ಶುಭ ಸಂಖ್ಯೆ ಬಂದು 2, ಶುಭ ಬಣ್ಣ ಬಂದು ನೀಲಿ. ಮತ್ತೊಂದು ರಾಶ್ಯಾಧಿಪತಿ ಅಂತ ಮೀನ. ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಪ್ರಗತಿ, ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ, ಹೊಸ ಅವಕಾಶಗಳು ಸಿಗುತ್ತವೆ. ಇವರ ಶುಭ ಬಣ್ಣ ಬಿಳಿ, ಶುಭ ಸಂಖ್ಯೆ 9. ಯಾರು ನಮ್ಮ ಚಾನಲ್ ನೋಡುತ್ತೆ ಅವ್ರಿಗೆಲ್ಲ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. 9742355574 ಈ ನಂಬರಿಗೆ ನೀವು ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು. ಜೈ ಗಣೇಶ.